ನಾನು ಹೇಳಬಾರದು ಎಷ್ಟೋ ವಿಷಯಗಳನ್ನ, ಹೇಳಿದ್ರೆ ಬಹಳ ಜನಕ್ಕೆ ಬೇಜಾರಾಗ್ತದೆ, ಈಗ ಬೇರೆ ತರ ಟರ್ನ್ಗಳನ್ನ ತಕ್ಕೊಳ್ತದೆ. ನಮ್ಮ ಉಡುಪಿಯಲ್ಲಿ 8 ಮಠಗಳು ಇದ್ದು ಎಷ್ಟು ವರ್ಷಗಳಿಂದ ಇದ್ದಾವೆ. ಒಂದು ಶಾಲೆ ಕಟ್ಟಿದ್ರೆ ಅವರು? ಶಾಲೆ ಕಟ್ಟಲಿಲ್ಲ. ಮಿಷನರಿಗೆ ಬಂದು 50 ವರ್ಷದಲ್ಲಿ ಶಾಲೆ ಕಟ್ಟಿದ್ರು ಅವರು, ವಿದ್ಯೆ ಕೊಟ್ಟರು ಅವರು, ಆಸ್ಪತ್ರೆಗಳನ್ನು ಕಟ್ಟಿದ್ರು, ರೈಲು ಮಾರ್ಗಗಳನ್ನು ಮಾಡಿದರು, ಹಂಚಿನ ಕಾರ್ಖಾನೆಗಳನ್ನು ಮಾಡಿ ಕೆಲಸ ಕೊಟ್ಟರು, ಮುದ್ರಣ ಯಂತ್ರಗಳನ್ನು ತಂದರು, ಮಂಗಳೂರು ನ್ಯೂಸ್ ಅಂತ ಒಂದು ಪೇಪರ್ ಕೊಟ್ಟರು. ಇವತ್ತು ನಮ್ಮಲ್ಲಿ ಒಂದು ಶಬ್ದ ಇದೆ ಅಕಾಡೆಮಿಕ್ ಕ್ಷೇತ್ರದಲ್ಲಿ, ನಮ್ಮ ಗುರುಗಳಾದ ಫಣಿರಾಜ್ ಅವರು ಇಲ್ಲಿ ಇದ್ದಾರೆ. ಮಿಷನರಿ ಝೀಲ್ ಅಂತ ಹೇಳ್ತೀವಿ ನಾವು. ಕರಾವಳಿ ಜನಕ್ಕೆ ಒಂದು ಮಿಷನರಿ ಝೀಲ್ ಇದೆ. That word came from Basel missionaries. Missionary zeal, ಕೆಲಸ ಮಾಡುವುದು. ನಮಗೆ ಕೆಲಸ ಮಾಡುವುದನ್ನು ಹೇಳಿಕೊಟ್ರು, ನಿದ್ದೆ ಮಾಡುವುದನ್ನು ಹೇಳಿಕೊಡ್ಲಿಲ್ಲ ಅವರು, ಹೊಡೆಯುವುದನ್ನು ಹೇಳಿಕೊಡ್ಲಿಲ್ಲ, ದ್ವೇಷ ಬಿತ್ತುವುದನ್ನು ಹೇಳಿಕೊಡ್ಲಿಲ್ಲ, ಕೆಲಸ ಮಾಡುವುದನ್ನು ಹೇಳಿಕೊಟ್ರು. ಅದಕ್ಕೆ ಮುಂದಿನ 100 ವರ್ಷದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗುವಂತೆ ನನ್ನ ಜಿಲ್ಲೆ ಬೆಳೆಯಿತು, ದಕ್ಷಿಣ ಕನ್ನಡ ಜಿಲ್ಲೆ ಬೆಳೆಯಿತು.